ನಮಸ್ಕಾರ ಸ್ನೇಹಿತರೆ, ಸಾಮಾನ್ಯವಾಗಿ ಮಳೆ ಗಾಳಿ ವೇಳೆ ಮೊಬೈಲ್ನಲ್ಲಿ ವಿಡಿಯೋ ಸೆರೆ ಹಿಡಿಯುವುದು ಟ್ರೆಂಡ್ ಆಗಿಬಿಟ್ಟಿದೆ. ಸೆರೆ ಹಿಡಿದು ವಾಟ್ಸಪ್, ಫೇಸ್ಬುಕ್, ಟ್ವಿಟರ್ನಲ್ಲಿ ಶೇರ್ ಮಾಡುವುದು ರೂಢಿಯಾಗಿಬಿಟ್ಟಿದೆ. ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದ ವ್ಯಕ್ತಿಯೊಬ್ಬ ಹಾಗೆಯೇ ಬಿರುಗಾಳಿ ಅಬ್ಬರವನ್ನು ಮೊಬೈಲ್ನಲ್ಲಿ ವಿಡಿಯೋ ಮಾಡುತ್ತಿದ್ದ ವೇಳೆ ಅಚಾನಕ್ ಆಗಿ ಆತನ ಮೊಬೈಲ್ಗೆ ಸಿಡಿದು ಬಿದ್ದು ತನ್ನ ಪ್ರಾಣವನ್ನೇ ಕಳೆದುಕೊಂಡು ಬಿಟ್ಟಿದ್ದಾನೆ. ಆದರೆ ಈ ದೃಶ್ಯ ಸಂಪೂರ್ಣವಾಗಿ ಸೆರೆ ಹಿಡಿದು ತನ್ನ ಪ್ರಾಣವನ್ನು ಕಳೆದುಕೊಂಡಿದ್ದಾನೆ. ಇಂತಹ ಅಚ್ಚರಿಯ ಘಟನೆಗಳು ನಾವು ದಿನನಿತ್ಯ ಕೇಳುತ್ತಾ ಇದ್ದೇವೆ. ಆದರೆ ಎಲ್ಲರಿಗೂ ಇರುವ ಪ್ರಶ್ನೆಯೇ ಬೇರೆ, ಈ ಸಿಡಿಲು ಹೇಗೆ ಉಂಟಾಗುತ್ತದೆ, ಇದರ ಆಘಾತದಿಂದ ಏನಾಗುತ್ತದೆ, ಸಿಡಿಲಿನಿಂದ ತಪ್ಪಿಸಿಕೊಳ್ಳುವುದು ಹೇಗೆ, ಈ ಎಲ್ಲ ಸಮಗ್ರ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡಕ್ ಹೋಗ್ತಾ ಇದ್ದೀನಿ. ಒಂದು ವೇಳೆ ನೀವು ಈ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸ್ನೇಹಿತರೆ, ಅಮೆರಿಕದಲ್ಲಿ ಒಂದು ರೂಢಿಯ ಮಾತಿದೆ, when thunder roars go indoors ಅಂತ. ಅಂದರೆ ಮಳೆಗಾಲದ ಸಂದರ್ಭದಲ್ಲಿ ಸಿಡಿಲು ಮಿಂಚು ಜೋರಾಗಿದ್ದಾಗ ದೊಡ್ಡವರು ಮಕ್ಕಳಿಗೆ ಒಳಗೆ ಸೇರಿಕೊಳ್ಳಿ ಎಂದು ಕೇಳಿದ್ದುಂಟು. ಇದು ಬರೀ ಅಮೆರಿಕದಲ್ಲೇ ಅಲ್ಲ, ಇಡೀ ವಿಶ್ವಾದ್ಯಂತ ಪಾಲಿಸುವ ಒಂದು ನಿಯಮವಾಗಿದೆ. ಹಾಗೆಯೇ ಸಿಡಿಲಿನಿಂದ ತಪ್ಪಿಸಿಕೊಳ್ಳಲು ಅತ್ಯಂತ ಸುರಕ್ಷಿತ ಪ್ರಥಮ ಪಾಠ ಅಂದರೆ ಮನೆಯ ಒಳಗೆ ಸೇರಿಕೊಳ್ಳುವುದು. ಇತ್ತೀಚೆಗೆ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದಂತೆ ಪ್ರತಿ ವರ್ಷ ಭಾರತದಲ್ಲಿ ಸರಿಸುಮಾರು ಸಾವಿರದ ಏಳ್ನೂರಿಂದ ಸಾವಿರದ ಎಂಟುನೂರು ಮಂದಿ ಸಿಡಿಲಿನಿಂದ ಸಾಯುತ್ತಿದ್ದಾರೆ. ಇದು ಯಾವುದೇ ಬಿಸಿಲಿನ ಝಳ, ನೆರೆ, ಚಂಡಮಾರುತ, ಚಳಿಯ ಹೊಡೆತ, ಭೂಕಂಪಗಳಿಂದ ಅಲ್ಲ. ಇದು ಸಿಡಿಲಿನಿಂದ ಸಾಯುವವರ ಸಂಖ್ಯೆ ಈ ಎಲ್ಲ ಪ್ರಕೃತಿ ವಿಕೋಪಗಳಿಂದ ಜಾಸ್ತಿಯಾಗಿದೆ ಅನ್ನೋದು ಒಂದು ಕುತೂಹಲಕಾರಿ ಅಂಶವಾಗಿದೆ. ಅಮೆರಿಕದಂತಹ ಮುಂದುವರೆದ ದೇಶಗಳಲ್ಲಿ ಸಿಡಿಲಿನಿಂದ ಆಗುವ ಸಾವು ನೋವುಗಳು ಇತ್ತೀಚಿನ ದಿನಗಳಲ್ಲಿ ಕಡಿಮೆಯಾಗಿವೆ. ಇದಕ್ಕೆ ಕಾರಣ ನಗರೀಕರಣ ಮತ್ತು ಈ ಕುರಿತು ಮೂಡಿಸಲಾದ ಜಾಗೃತಿಯಾಗಿದೆ. ಮುಂಗಾರಿನ ವೇಳೆಯಲ್ಲಿ ಯಾರು ಮನೆಯಿಂದ ಹೊರಗೆ ಬರುವುದಿಲ್ಲ. ಸಂಪೂರ್ಣ ನಗರೀಕರಣದಿಂದ ಒಂದಲ್ಲ ಒಂದು ಕಡೆ ತಂಗಲು ಸ್ಥಳವಿದ್ದೇ ಇರುತ್ತದೆ. ಇದೇ ಕಾರಣಕ್ಕಾಗಿ ಬೆಂಗಳೂರು, ಮುಂಬೈ ಅಥವಾ ಡೆಲ್ಲಿಯಂತಹ ಮೆಗಾ ಸಿಟಿಗಳಲ್ಲೂ ಸಿಡಿಲಿನಿಂದ ಸಾವು ನೋವು ಕಡಿಮೆ ಆಗುತ್ತದೆ. ಭಾರತದಲ್ಲಿ ಸಿಡಿಲಿನಿಂದ ಸಾಯುವವರ ಸಂಖ್ಯೆ ರೈತರಲ್ಲಿ ಜಾಸ್ತಿ. ಅದು ಹಳ್ಳಿಗಳಲ್ಲಿ ಹಾಗೂ ಕಾಡುಗಳ ಪ್ರದೇಶಗಳಲ್ಲಿ. ಹೊಲಗಳಲ್ಲಿ ಇರುವ ಸಂದರ್ಭದಲ್ಲಿ ಮಳೆ ಜೋರಾಗಿ ಬಂದು ಸಿಡಿಲಿನಿಂದ ಸಾಯುವವರ ಸಂಖ್ಯೆ ಜಾಸ್ತಿ ಆಗುತ್ತದೆ. ಇದಕ್ಕೆ ಮುಖ್ಯ ಕಾರಣ ಆಸುಪಾಸಿನಲ್ಲಿ ಮನೆಗಳು ಇರದೇ ಇರುವುದು. ಒಂದು ವೇಳೆ ಮನೆಗಳು ಇದ್ದರೆ ಈ ಸಾವು ನೋವುಗಳು ತಪ್ಪಿಸಬಹುದೆಂದು ವಿಜ್ಞಾನಿಗಳು ಹೇಳುತ್ತಾರೆ. ಆದ್ದರಿಂದ ಯಾವತ್ತಾದರೂ ಸಿಡಿಲು ಬೀಳುವ ಮುನ್ಸೂಚನೆ ಇದ್ದಾಗ ಮನೆಯನ್ನು ಸೇರಿಕೊಳ್ಳುವುದು ಒಳ್ಳೆಯ ನಡವಳಿಕೆ ಎಂದು ಮಳೆಗಾಲದ ಪೂರ್ವದಲ್ಲೇ ಸಿಡಿಲಿನಿಂದ ಸಾವು ನೋವುಗಳ ಬಗ್ಗೆ ಸಾಕಷ್ಟು ವರದಿಗಳನ್ನು ನಾವು ಕೇಳಿದ್ದೇವೆ. ಹಾಗಾದರೆ ಸಿಡಿಲಿನಿಂದ ಪಾರಾಗುವುದು ಹೇಗೆ, ಯಾವೆಲ್ಲ ಮುನ್ನೆಚ್ಚರಿಕೆಗಳನ್ನು ನಾವು ಕೈಗೊಳ್ಳಬಹುದು ಎನ್ನುವುದನ್ನ ಈಗ ನಿಮಗೆ ಹೇಳಲು ಹೋಗ್ತಾ ಇದ್ದೇನೆ. ಹೆಚ್ಚಾಗಿ ಏಪ್ರಿಲ್, ಮೇ ಹಾಗೂ ಜೂನ್ ತಿಂಗಳಿನ ಹೊತ್ತಿಗೆ ಆಗಸದಲ್ಲಿ ಮುಂಗಾರು ಪೂರ್ವದ ದಟ್ಟ ಕಪ್ಪು ಮೋಡಗಳು ಕವಿಯಲು ಆರಂಭಿಸುತ್ತವೆ. ಇವುಗಳನ್ನ ಕ್ಯುಮುಲೋ ನಿಂಬಸ್ ಎಂದು ಕರೆಯುತ್ತಾರೆ. ಅಂದರೆ ಇವು ಒಂದು ತರಹದ ಮೋಡಗಳಾಗಿವೆ. ಇವುಗಳ ತಳ ಭೂಮಿಯಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿರುತ್ತವೆ. ಇವುಗಳು ಮೇಲ್ತುದಿ ಸುಮಾರು ಹದಿನೈದು ಕಿಲೋಮೀಟರ್ ಎತ್ತರವಾಗಿರುತ್ತದೆ. ಗಾಳಿ ಬೀಸುವಾಗ ಮೋಡದ ಕಣಗಳು ಪರಸ್ಪರ ಡಿಕ್ಕಿ ಹೊಡೆದು ಎಲೆಕ್ಟ್ರಾನ್ಗಳನ್ನು ಬಿಡುಗಡೆ ಮಾಡುತ್ತವೆ. ಬಿಡುಗಡೆಯಾದ ಎಲೆಕ್ಟ್ರಾನ್ಗಳು ದೊಡ್ಡ ಮೋಡಗಳ ತಳಭಾಗದಲ್ಲಿ ಸಂಗ್ರಹವಾಗುತ್ತದೆ. ಹೀಗೆ ಮುಂದುವರೆದ್ರಿಂದ ಮೋಡಗಳ ತಳಭಾಗದಲ್ಲಿ ಋಣ ವಿದ್ಯುತ್ ಕ್ಷೇತ್ರ ಸಂಚನ ಉಂಟು ಮಾಡುತ್ತದೆ. ಇದೇ ಹೊತ್ತಿಗೆ ಭೂಮಿಯ ಮೇಲ್ಭಾಗದಲ್ಲಿ ಧನ ವಿದ್ಯುತ್ ಕ್ಷೇತ್ರ ಸಂಚಯ ಉಂಟು ಮಾಡುತ್ತದೆ. ಮೋಡದ ಋಣ ವಿದ್ಯುತ್ ಶಕ್ತಿ ಕೊನೆಗೆ ಕುಗ್ಗಿ ಕೆಳಗೆ ಬರುತ್ತದೆ. ಆಗ ಉಂಟಾಗುವ ಈ ಎಲೆಕ್ಟ್ರಾನಿಕ್ ಸಂಚಲನವೇ ಈ ಮಿಂಚಾಗಿದೆ ಅಥವಾ ಸಿಡಿಲಾಗಿದೆ. ಋಣ ಆವೇಶ ದೊಡ್ಡ ಪ್ರಮಾಣದಲ್ಲಿದ್ದಾಗ ದೊಡ್ಡ ದೊಡ್ಡ ಸಿಡಿಲುಗಳು ಉಂಟಾಗುತ್ತವೆ. ಈ ದೊಡ್ಡ ದೊಡ್ಡ ಸಿಡಿಲುಗಳು ಭೂಮಿಗೆ ಅಪ್ಪಳಿಸಿದಾಗ, ಅದರಲ್ಲೂ ಹೊಲಗಳಲ್ಲಿ ಅಥವಾ ಕಾಡಿನಲ್ಲಿ ಅಪ್ಪಳಿಸಿದಾಗ ಅವು ಮಿಂಚಾಗಿ ಪರಿವರ್ತಿಸಿ ಜಾನುವಾರುಗಳ ಮೇಲೆ, ಮನುಷ್ಯರ ಮೇಲೆ ಹಾಗೂ ಗಿಡ ಕಂಟಿಗಳ ಮೇಲೆ ಅಪ್ಪಳಿಸಿದಾಗ ಬೆಂಕಿ ಹಚ್ಚಿಕೊಳ್ಳುತ್ತದೆ. ಇದೇ ಕಾರಣ ಜಾನುವಾರುಗಳು, ಮನುಷ್ಯರು ಹಾಗೂ ಗಿಡ ಮರಗಳು ಈ ಮಿಂಚಿಗೆ ಆಹುತಿಯಾಗುತ್ತವೆ. ಈ ಮಿಂಚಿನ ಆಘಾತಕ್ಕೆ ಏನಾಗುತ್ತದೆ ಎನ್ನುವ ದೊಡ್ಡ ಪ್ರಶ್ನೆ ಆಗಿದೆ. ಮಿಂಚು ಹೊಡೆದಾಗ ದೇಹವನ್ನು ಹೊಕ್ಕು ಹಲವಾರು ಭಾಗಗಳಲ್ಲಿ ಪ್ರವೇಶ ಮಾಡಿ ಗಾಯ ಹಾಗೂ ನಿರ್ಗಮಿಸಿದ ಜಾಗದಲ್ಲಿ ನಿರ್ಗಮದ ಗಾಯಗಳು ಉಂಟಾಗುತ್ತವೆ. ಸಾಮಾನ್ಯವಾಗಿ ಮಿಂಚು ಮಾನವನ ದೇಹವನ್ನು ತಲೆಯ ಭಾಗದಿಂದ ಪ್ರವೇಶಿಸುತ್ತದೆ. ಮಿಂಚು ಹರಿದು ಹೋದ ಮಾರ್ಗದಲ್ಲಿ ಜೀವಕೋಶಗಳು ಸುಟ್ಟು ಕಪ್ಪಾಗುತ್ತವೆ. ಬಟ್ಟೆ, ಚರ್ಮ, ಕೂದಲು ಸುಟ್ಟ ಗುರುತುಗಳು ಇರುತ್ತವೆ. ಹೃದಯದ ಬಡಿತ ನಿಂತು ಹೋಗುತ್ತದೆ. ಮೆದುಳಿನ ಕ್ರಿಯೆ ಸ್ಥಗಿತವಾಗುತ್ತದೆ. ಸಿಡಿಲಿನಿಂದ ಸುಟ್ಟು ಹೋಗುವುದು ಕಡಿಮೆ. ವಿದ್ಯುತ್ ಪ್ರವಾಹದಿಂದ ಮೆದುಳಿಗೆ ಆಗುವ ಏಟು ಅಥವಾ ಹೃದಯ ಸ್ತಂಭನದಿಂದ ಸಾಯುವುದೇ ಅಧಿಕವಾಗಿದೆ. ಹಾಗಾದರೆ ಇದಕ್ಕೆ ರಕ್ಷಣೆ ಏನು ಅನ್ನೋದು ಎಲ್ಲರ ಪ್ರಶ್ನೆ. ಹೌದು, ಗುಡುಗು ಮಿಂಚು ಬರಲಿದೆ ಎಂದು ಗೊತ್ತಾದ ತಕ್ಷಣ ನೀವು ಹೊಲದಲ್ಲಿದ್ದರೆ ಹತ್ತಿರದಲ್ಲಿರುವ ಯಾವುದೇ ಕಟ್ಟಡದಲ್ಲಿ ಅಥವಾ ಪಂಪ್ ಹೌಸ್ಗಳಲ್ಲಿ ಆಶ್ರಯ ಪಡೆಯುವುದು ಉತ್ತಮ. ಒಂದು ವೇಳೆ ನೀವು ಬಯಲು ಪ್ರದೇಶದಲ್ಲಿದ್ದರೆ ತಕ್ಷಣವೇ ಅಲ್ಲಿಯೇ ಇರುವಂತಹ ತಗ್ಗು ಪ್ರದೇಶಕ್ಕೆ ಹೋಗಿ ಕುಳಿತುಕೊಳ್ಳಿ. ಯಾವತ್ತೂ ಈ ಸಂದರ್ಭದಲ್ಲಿ ನಿಲ್ಲಬಾರದು.
ಬಯಲಿನಿದ್ದರೆ ಅಲ್ಲೇ ಮಲಗಿಬಿಡಿ. ಒಂದು ವೇಳೆ ಬಯಲು ಪ್ರದೇಶದಲ್ಲಿ ತೆಗ್ಗುಗಳು ಇಲ್ಲ ಅಂದರೆ ಆ ಬಯಲಿನಲ್ಲೇ ಮಲಗಿಬಿಡಿ. ಆದರೆ ಒಂದು ವಿಚಾರ, ನೆಲದೊಂದಿಗೆ ನಿಮ್ಮ ಇಡೀ ದೇಹ ಸಂಪರ್ಕವಿರಬಾರದು. ಕುಕ್ಕರುಗಾಲಿನಲ್ಲಿ ಕುಳಿತುಕೊಳ್ಳಿ ಅಥವಾ ಚಕ್ಕಳ ಮುಕ್ಕಳ ಹಾಕಿಕೊಂಡು ಕುಳಿತುಕೊಳ್ಳಿರಿ. ನಿಮ್ಮ ತಲೆಯನ್ನು ಮೊಳಕಾಲಿನ ನಡುವೆ ಹುದುಗಿಸಿಕೊಳ್ಳಿ. ಯಾಕಂದ್ರೆ ಮಿಂಚು ಅಥವಾ ಸಿಡಿಲು ಮೊದಲು ಬೀಳುವುದೇ ತಲೆಗೆ. ಆದ್ದರಿಂದ ಮೊದಲು ನಿಮ್ಮ ತಲೆಯನ್ನ ನೀವು ರಕ್ಷಿಸಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಮಿಂಚಿನಿಂದ ಮೆದುಳಿಗೂ ಹೃದಯಕ್ಕೂ ಹಾಗೂ ತಲೆಗೆ ಆಗುವ ಹಾನಿಯನ್ನು ತಪ್ಪಿಸಿಕೊಳ್ಳಬಹುದು. ಮಳೆ ಬರುವ ಸಂದರ್ಭದಲ್ಲಿ ಯಾವತ್ತೂ ಮರಗಳ ಕೆಳಗೆ ನಿಲ್ಲಬೇಡಿ. ಅದರಲ್ಲೂ ದೊಡ್ಡ ದೊಡ್ಡ ಮರಗಳ ಕೆಳಗೆ ನೀವು ನಿಂತರೆ ಇದಕ್ಕಿಂತ ದೊಡ್ಡ ಹಾನಿ ಬೇರೊಂದಿಲ್ಲ. ಯಾಕೆಂದರೆ ಸಿಡಿಲು ಮೋಡದಿಂದ ಭೂಮಿಗೆ ಹರಿಯುವ ಮೊದಲು ಹಸಿ ಮರಕ್ಕೆ ಬೀಳುತ್ತದೆ. ಒಂದು ವೇಳೆ ಆ ಮರ ಹಸಿಯಾಗಿದ್ದರೆ ಆ ಮರಕ್ಕೆ ಮೊದಲು ಸಿಡಿಲು ಅಪ್ಪಳಿಸುತ್ತದೆ. ಒಂದು ವೇಳೆ ನೀವು ಅದರ ಕೆಳಗಡೆ ಇದ್ದರೆ ನಿಮಗೂ ಆ ಸಿಡಿಲು ಬಡಿಯುವ ಸಾಧ್ಯತೆ ಜಾಸ್ತಿ ಇರುತ್ತದೆ. ಮರಗಳ ಗುಂಪಿನ ನಡುವೆ ಒಂದು ವೇಳೆ ನೀವು ಇದ್ದರೆ ಸಣ್ಣ ಮರದ ಕೆಳಗೆ ನಿಲ್ಲಿ. ದೊಡ್ಡ ಮರಗಳು ಸಿಡಿಲಿಗೆ ಸುಲಭವಾಗಿ ತುತ್ತಾಗುತ್ತವೆ. ಎತ್ತರದ ಗುಡ್ಡದ ಮೇಲಿದ್ದರೆ ತಗ್ಗಿಗೆ ಹೋಗಿ ಇಳಿಯಿರಿ. ಯಾವುದೇ ಲೋಹದ ವಸ್ತುಗಳನ್ನು, ಉದಾಹರಣೆಗೆ ಕಡಗೋಲು, ಕೊಡಲಿ, ಹಾರೆ ಇವುಗಳಿಂದ ದೂರ ಇರಿ. ಮಲೆನಾಡಿನಲ್ಲಿ ಕತ್ತಿ ಮುಂತಾದ ಲೋಹ ವಸ್ತುಗಳನ್ನು ಅಂಗಳಕ್ಕೆ ಎಸೆಯುವುದು ಸರ್ವೇ ಸಾಮಾನ್ಯವಾಗಿ ಕಂಡುಬರುತ್ತದೆ. ಒಂದು ವೇಳೆ ನೀವು ಕುರುಬರಾಗಿದ್ದರೆ ಕುರಿ ಮುಂದೆ ಅಥವಾ ಜಾನುವಾರುಗಳ ಮಧ್ಯೆ ನಿಂತಿದ್ದರೆ ಅವುಗಳ ಮಧ್ಯದಲ್ಲಿ ಬಗ್ಗಿ ಕುಳಿತುಕೊಳ್ಳಿ. ಯಾಕಂದ್ರೆ ಮಿಂಚು ಪ್ರಾಣಿಗಿಂತ ಎತ್ತರವಿರುವ ಮನುಷ್ಯನನ್ನೇ ಆವರಿಸುತ್ತದೆ. ಕೆರೆಯಲ್ಲಿ ಈಜುವುದು, ಸ್ನಾನ ಮಾಡುವುದು ಈ ಸಂದರ್ಭದಲ್ಲಿ ಮಾಡಬೇಡಿ. ಒಂದು ವೇಳೆ ನೀವು ನೀರಿನಲ್ಲಿದ್ದರೆ ತಕ್ಷಣ ಹೊರಗೆ ಬನ್ನಿ. ಒಂದು ವೇಳೆ ನೀವು ಸಿಟಿಗಳಲ್ಲಿ ಇದ್ದರೆ ವಿದ್ಯುತ್ ಕಂಬ, electric tower, mobile tower, transformer ಮುಂತಾದಗಳ ಹತ್ತಿರವೂ ಕೂಡ ಹೋಗಬೇಡಿ. ತಂತಿ ಬೇಲಿ, ಬಟ್ಟೆ ಒಣ ಹಾಕುವ ತಂತಿ, ರೈಲ್ವೆ ಹಳಿ, ಲೋಹದ ಗೇಜ್ ಮತ್ತು ಪೈಪ್ಗಳಿಂದ ದೂರ ಇರಿ. ಕಾರಣ ಇಂತಹ ಲೋಹಗಳು ಮಿಂಚನ್ನು ಅವುಗಳತ್ತ ಸೆಳೆಯುತ್ತವೆ. ಮಳೆ ಬರುವ ಸಂದರ್ಭದಲ್ಲಿ ಮನೆಯ ಟೆರೆಸ್ ಅನ್ನು ಸ್ವಚ್ಛ ಮಾಡಲು ಸಾಹಸ ಮಾಡಬೇಡಿ. ಮನೆಯ ಕಿಟಕಿಯ ಬಳಿ ನಿಲ್ಲುವುದಕ್ಕಿಂತ ಮನೆಯ ಮಧ್ಯಭಾಗದಲ್ಲಿ ಇರಿ. ಗುಡುಗು ಸಿಡಿಲಿನ ಸಂದರ್ಭದಲ್ಲಿ ಮೊಬೈಲ್ಗಳನ್ನ ಚಾರ್ಜ್ ಮಾಡುವ ಸಾಹಸವನ್ನು ಕೂಡ ಮಾಡಬೇಡಿ. ಒಂದು ವೇಳೆ ನೀವು ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದರೆ ಕಾರಿನ ಗಾಜುಗಳನ್ನು ಮುಚ್ಚಿಕೊಳ್ಳಿ. ಕಾರಿನ ಬಾಡಿಯನ್ನು ಆದಷ್ಟು ಸ್ಪರ್ಶಿಸದೆ ಮಧ್ಯದಲ್ಲಿ ಕುಳಿತುಕೊಳ್ಳುವುದು ಒಳ್ಳೆಯದು. ಒಂದು ವೇಳೆ ನೀವು ಮೊಬೈಲ್ ಅಥವಾ ಕಂಪ್ಯೂಟರ್ಗಳಲ್ಲಿ ಕೆಲಸ ಮಾಡುತ್ತಿದ್ದರೆ ಇವುಗಳಿಂದ ದೂರ ಇರುವುದು ಲೇಸು. ನೀವು ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಅಥವಾ ಮಹಾನಗರಗಳಲ್ಲಿ ಯಾವುದೇ ಎತ್ತರದ ಕಟ್ಟಡಗಳ ಮೇಲೆ ಮಿಂಚು ಬಂಧಕ ನೋಡಿರಬಹುದು. ಇವು ಬೇರೆನಲ್ಲ, ಲೋಹದ ಕಡ್ಡಿಗಳು. ಮಿಂಚು ಭೂಮಿಗಿಳಿಯಲು ಎತ್ತರದ ವಿದ್ಯುದ್ವಾಹಕ ವಸ್ತುಗಳನ್ನು ಆರಿಸಿಕೊಳ್ಳುತ್ತದೆ ಎಂದು ವೈಜ್ಞಾನಿಕ ಕಾರಣ ಇದರ ಹಿನ್ನೆಲೆಯಾಗಿದೆ. ಇದೇ ಕಾರಣ ದೊಡ್ಡ ದೊಡ್ಡ ಹೈ ರೈಸಿಂಗ್ ಬಿಲ್ಡಿಂಗ್ಸ್ ಮೇಲೆ ಈ ಮಿಂಚು ಬಂಧಕ ಲೋಹವನ್ನು ನೀವು ಕಾಣಬಹುದು. ಇದೇ ಕಾರಣ ದೇವಸ್ಥಾನಗಳ ಮೇಲೂ ಸಹಿತ ಕಳಸಗಳ ಮೇಲೆ ಲೋಹಗಳಿಂದ ಮಾಡಿದ ಕಳಸಗಳನ್ನು ಹಾಕುತ್ತಿದ್ದರು. ಈ ವಿಜ್ಞಾನ ಈಗಿನದಲ್ಲ.
ಇದು ಪುರಾಣ ಕಾಲಗಳಿಂದಲೂ ನಾವು ಕಂಡುಕೊಂಡಿರುವಂತಹ ಒಂದು ಅದ್ಭುತ ವಿಜ್ಞಾನವಾಗಿದೆ. ಸ್ನೇಹಿತರೆ, ಏನೇ ಇರಲಿ, ಹೇಗೆ ಇರಲಿ, ಮಳೆಗಾಲದ ಸಂದರ್ಭದಲ್ಲಿ ಆದಷ್ಟು ಮನೆಗಳ ಒಳಗೆ ಇರಿ, ಸುರಕ್ಷಿತವಾಗಿರಿ ಅನ್ನುವುದೇ ನಮ್ಮ ಉದ್ದೇಶವಾಗಿದೆ. ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಫ್ಯಾಮಿಲಿ ಜೊತೆ ದಯವಿಟ್ಟು ಹಂಚಿಕೊಳ್ಳಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ ಅಂಡ್ ಟೇಕ್ ಕೇರ್.